ಎಲ್ರಿಗೂ ನಮಸ್ಕಾರ. ನನ್ನ ಮೊದಲನೇ ವಿಡಿಯೋಗೆ ನಾನಿವತ್ತು ಬಂದಿರೋದು ನಂಜನಗೂಡಿನ ಶ್ರೀ ಪರಶುರಾಮ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಬಂದು ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನದ ಸಮೀಪದಲ್ಲೇ ಇರೋದು, ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಈ ದೇವಸ್ಥಾನ ಎಷ್ಟು ಪ್ರಶಾಂತವಾಗಿ ಶಾಂತಿಯಾಗಿದೆ ಅಂದರೆ, ನಾವು ಎಷ್ಟೇ ಕೋಪದಲ್ಲಿ ಏನೇ ಬಂದರೂ ನಮಗೆ ನೆಮ್ಮದಿ, ಪೀಸ್ಫುಲ್ ಆಗಿರೋಕೆ ಏನೋ ವೆದರ್ ಬೇಕು, ಆ ರೀತಿ ದೇವಸ್ಥಾನ ಇದೆ ಅಂತ ಹೇಳ್ಬೋದು.
ಪರಶುರಾಮರು ಅವರ ತಾಯಿಯಿಂದ ಶಾಪಕ್ಕೊಳಗಾಗಿ ಅದರಿಂದ ಮುಕ್ತಿ ಪಡೆಯೋಕ್ಕೋಸ್ಕರ ಅವರ ತಂದೆಯ ಬಳಿ ಹೋದಾಗ ಅವರು ಒಂದು ಸುವರ್ಣವತಿ ಎಂಬ ಮರದ ಕಟ್ಟಿಗೆಯನ್ನು ಕೊಡ್ತಾರೆ. ಈ ಕಟ್ಟಿಗೆಯು ಯಾವ ಪುಣ್ಯಕ್ಷೇತ್ರದಲ್ಲಿ ಬಂಗಾರವಾಗುತ್ತೋ ಅಲ್ಲಿ ನೀನು ಸ್ನಾನವನ್ನು ಮಾಡಿದರೆ ಈ ಶಾಪದಿಂದ ಮುಕ್ತಿಯನ್ನು ಪಡಿತೀಯ ಅಂತ ಅವ್ರು ಹೇಳ್ತಾರೆ. ಪರಶುರಾಮರು ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡುತ್ತಿರುವಾಗ ಎಲ್ಲೂ ಸಹ ಕಟ್ಟಿಗೆಯು ಬಂಗಾರವಾಗಲಿಲ್ಲ. ನಮ್ಮ ನಂಜನಗೂಡಿನ ಪುಣ್ಯಕ್ಷೇತ್ರಕ್ಕೆ ಬಂದಾಗ ಕಪಿಲ ಹೊಳೆಯಲ್ಲಿ ಆ ಮರದ ತುಂಡು ಏನಿರುತ್ತೆ ಅದು ಬಂಗಾರವಾಯಿತು. ಕಪಿಲ ಹೊಳೆಯಲ್ಲಿ ಸ್ನಾನ ಮಾಡಿ ಅವರು ಅಲ್ಲೇ ನೆಲೆಸಿದರು. ಈ ದೇವಸ್ಥಾನದಲ್ಲಿ ಸಾಮಾನ್ಯವಾಗಿ ನೀವು ಉಪ್ಪು ಮತ್ತು ಬೆಲ್ಲವನ್ನು ನೀರಿಗೆ ಬಿಡೋದನ್ನ ಗಮನಿಸಿರ್ತೀರ. ಉಪ್ಪು ಮತ್ತು ಬೆಲ್ಲವನ್ನು ಪೂಜೆ ಮಾಡಿಸಿ ನೀರಿಗೆ ಬಿಡೋದ್ರಿಂದ ಬೆಲ್ಲ ಮತ್ತು ಉಪ್ಪು ನೀರಲ್ಲಿ ಹೇಗೆ ಕರಗುತ್ತೋ ಅದೇ ರೀತಿ ನಮ್ಮ ಜೀವನದ ಕಷ್ಟಗಳು ಕರಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆ ಒಂದು ಚರ್ಮದ ಸಂಬಂಧಪಟ್ಟ ಕಾಯಿಲೆ ಇದ್ದರೆ ನಿಮಗೆ ಈ ದೇವಸ್ಥಾನಕ್ಕೆ ಬಂದು ಕಪಿಲ ಹೊಳೆಯಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗೋದ್ರಿಂದ ಚರ್ಮದ ಕಾಯಿಲೆಗಳು ವಾಸಿಯಾಗ್ತವೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಈ ಇಷ್ಟು ಈ ದೇವಸ್ಥಾನದ ವಿಶೇಷತೆ ಆಗಿದ್ದು, ನೀವು ಏನಾದ್ರು ನಂಜನಗೂಡಿನ ನಂಜುಂಡೇಶ್ವರ ದೇವಸ್ಥಾನಕ್ಕೆ ಬಂದಾಗ ಈ ದೇವಸ್ಥಾನಕ್ಕೆ ಒಂದು ಸಲ ಭೇಟಿ ಕೊಡಿ.